ಸರ್, ನಮ್ಮ ಸುತ್ತಮುತ್ತ ಹಳ್ಳಿಗಳಲ್ಲಿ ಯಾರು ಸೈಲೇಜ್ ಮಾಡ್ಕೊತಾರೆ ಸ್ವ ಸ್ವ- ಸ್ವಯಂಕೃತವಾಗಿ ಅವರು ಈ ಸೈಲೇಜ್ ಬ್ಯಾಗ್ ಯೂಸ್ ಮಾಡ್ತಾರೆ. ಇದು ಕಲ್ಚರ್ ಪೌಡ್ರು. ನಮ್ಗೆ ಐದು ಟನ್ ತೊಗೊಂಡ್ರೆ ಒಂದು ನಾವು ಉಚಿತವಾಗಿ ಕೊಡ್ತೀವಿ ಕಲ್ಚರ್ ಪೌಡ್ರನ್ನ. ಅಂದರೆ ಇದು ಏನಂದರೆ ಐದು ಟನ್ನಿಗೆ ಮಿನಿಮಮ್ ಹತ್ತು ಪಾಕೆಟ್ ಯೂಸ್ ಮಾಡಬೇಕು. ಅಂದರೆ ಐನೂರು ಕೆ ಜಿಗೆ ಒಂದು ಪ್ಯಾಕೆಟ್ ಯೂಸ್ ಮಾಡಬೇಕು. ಇದರಿಂದ ಏನಂದರೆ ಐದರಿಂದ ಹತ್ತು ಪರ್ಸೆಂಟು ಸೈಲೇಜು ವೇಸ್ಟ್ ಆಗೋದು ತ ಕಡಿಮೆ ಮಾಡಿ ತಡೆಗಟ್ಬೋದು. ಅಂದರೆ ನೀರಲ್ಲಿ ಮಿಕ್ಸ್ ಮಾಡಿ ಹಾಕೋದ್ರಿಂದ ಏನಾಗುತ್ತೆ, ಒಂದು ಸ್ವಲ್ಪನೂ ವೇಸ್ಟ್ ಆಗದೆ ಚೆನ್ನಾಗಿ ಫರ್ಮೆಂಟೇಷನ್ ಆಗುತ್ತೆ ಸೈಲೇಜ್.
ನಿಮ್ಮ ಹತ್ರ ಎನಿ ಟೈಮ್ ಸಿಗುತ್ತಾ?
ಎನಿ ಟೈಮ್ ಸಿಗುತ್ತೆ ಸರ್.
ಈಗ ಬೇರೆ ಊರಿಗೂ ಕಳಿಸ್ಕೊಡ್ತೀರಾ?
ಯಾ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಯಾವ ಮೂಲೆಗೆ ಬೇಕಾದರೂ ಸೈಲೇಜ್ ಬ್ಯಾಗು ಮತ್ತು ಕಲ್ಚರ್ ಪೌಡ್ರನ್ನ ಕಳಿಸ್ಕೊಡ್ತೀವಿ. ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡಿದ್ರೆ ಸಾಕು.
ಈಗ ಬ್ಯಾಗ್ ಎಷ್ಟು ಟನ್ನಿಂದ ಶುರು ಆಗುತ್ತೆ?
ಸರ್, ನಮ್ಮ ಹತ್ರ ಬ್ಯಾಗ್ ಬಂದ್ಬಿಟ್ಟು ಐನೂರು ಕೆ ಜಿಯಿಂದ ಹಿಡಿದು ಐದು ಟನ್ವರೆಗೂ ಸಿಗುತ್ತೆ ಸರ್ ಇವಾಗ ಸೈಲೇಜ್ ಬ್ಯಾಗ್.
ಸರ್, ಬ್ಯಾಗ್ quality ಯಾವ ಥರ ಇರುತ್ತೆ?
ಬ್ಯಾಗ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಸರ್. ಇದು ಡಿ ಎಸ್ ಪಿ ಅಂತ ಕಂಪನಿದು ಸರ್ ಬ್ಯಾಗ್ ಕ್ವಾಲಿಟಿ.
ಒನ್ ಟನ್ನಿಂದ ಐದು ಟನ್.
ಒನ್ ಟನ್ನಿಂದ ಐದು ಟನ್ವರೆಗೂ ಸಿಗುತ್ತೆ ಸರ್. ತುಂಬ ಬೇರೆ ಬೇರೆ ಕಂಪ್ನಿ ಸಿಗುತ್ತೆ, ಅದರಲ್ಲಿ ಡಿ ಎಸ್ ಪಿ ಚೆನ್ನಾಗಿ ಬರುತ್ತೆ ಸರ್ ಕ್ವಾಲಿಟಿ. ಇಲ್ಲೆಲ್ಲ ಸ್ವಲ್ಪ ನಮ್ಮ ಸೌತ್ ಕರ್ನಾಟಕದಲ್ಲೆಲ್ಲ ಜಾಸ್ತಿ ಡಿ ಎಸ್ ಪಿ ಚೆನ್ನಾಗಿ ಸೆಲ್ ಆಗಿದೆ. ಸೊ ಅದು ಬಿಟ್ಟು ಬೇರೆದು ಲೆಬ್ಲಾನ್ ಅಂತ ಸಿಗುತ್ತೆ ಮಹಾರಾಷ್ಟ್ರದ್ದು, ಇದೆಲ್ಲ ಎಲ್ಲ ಥರದ್ದು ಸಿಗುತ್ತೆ ಸರ್. ನಮ್ಮ ಹತ್ರ ಒಂದು ಮೂರ್ನಾಲ್ಕು ಕ್ವಾಲಿಟಿ ಸಿಗುತ್ತೆ ಸೈಲೇಜ್ ಬ್ಯಾಗ್.
ಫೋನ್ ಮಾಡಿದ್ರೆ ಎಲ್ಲಿಗೆ ಬೇಕಾದ್ರೆ ಕಳಿಸ್ಕೊಡ್ತೀವಿ.
ಫೈ ಎಲ್ಲಿಗೆ ಬೇಕಾದ್ರೂ ಕಳಿಸ್ಕೊಡ್ತೀವಿ, we are L through ಕಳಿಸ್ಕೊಡ್ತೀವಿ ಸರ್.
ಮಿನಿಮಮ್ ಎಷ್ಟು ಬ್ಯಾಗ್ ತೊಗೊಬೇಕು?
ಮಿನಿಮಮ್ ಒಂದು ಬ್ಯಾಗ್ ಆದರೂ ಹಾಕ್ಕೊಡ್ತೀವಿ ಸರ್ ನಾವು, ಒಂದು ಬ್ಯಾಗ್ ಆದರೂ ಕಳಿಸ್ಕೊಡ್ತೀವಿ.